ಶುಭೋದಯ ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿ ಹಬ್ಬ ಅಥವಾ ಯಾವುದೇ ಶುಭ ಸಮಾರಂಭಗಳಿಗೆ ನಾವು ಬಾಗಿಲನ್ನು ತಳಿರು ತೋರಣಗಳಿಂದ ಅಲಂಕರಿಸ್ತೀವಿ. ಇವತ್ತು ನಾವು ಮಾವಿನ ಎಲೆ ಹಾಗೂ ಹೂಗಳನ್ನು ಬಳಸಿ ಹೇಗೆ ಮಾವಿನ ತೋರಣವನ್ನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಬಿಡಿಸಿಟ್ಟಿರೋ ಮಾವಿನ ಎಲೆಗಳನ್ನು ಹೀಗೆ ಒಂದೊಂದಾಗಿ ತಗೊಂಡು ಮಧ್ಯಭಾಗಕ್ಕೆ ಸೀಳ್ಕೋಬೇಕು ಕತ್ರಿ ಸಹಾಯದಿಂದ. ಹಾಗೆ ಇವಾಗ ವಿಡಿಯೋದಲ್ಲಿ ತೋರಿಸಿರುವಂತೆ ಈ ರೀತಿಯಾಗಿ ಎಲೆಗಳನ್ನು ಮಡ್ಚ್ಕೋತಾ ಹೋಗಬೇಕು. ಮಡ್ಚ್ಕೊಂಡು ಒಂದು ಕಾರ್ಡ್ಬೋರ್ಡ್ ಸ್ಟ್ರಿಪ್ಪನ್ನು ತಗೊಂಡು ಅದಕ್ಕೆ ನಾವು ಸ್ಟೆಪಲ್ ಮಾಡ್ಕೋತಾ ಹೋಗಬೇಕು. ಹೀಗೆ ಸುಮಾರು ಒಂದು ಹತ್ತು ಎಲೆಗಳನ್ನು ಇದೇ ರೀತಿಯಾಗಿ ಮಾಡ್ಕೊತಾ ಹೋಗಬೇಕು. ನೋಡಿ, ಎಲೆಯನ್ನು ತಗೊಂಡು ಅದನ್ನು ಮಧ್ಯಭಾಗಕ್ಕೆ ಈ ರೀತಿಯಾಗಿ ಸೀಳ್ಕೋತಾ ಹೋಗಬೇಕು. ಸೀಳಿದ ನಂತರ ಈ ರೀತಿಯಾಗಿ ಎರಡು ಕಡೆಯಿಂದ ಎಲೆನ ಮಡ್ಚ್ಕೋಬೇಕು. ಹಾಗೆಯೇ ಒಂದು ಸ್ವಲ್ಪ ಜಾಗ ಬಿಟ್ಟು ಅದನ್ನು ಕಾರ್ಡ್ಬೋರ್ಡಿಗೆ ಸ್ಟೇಪಲ್ ಮಾಡಬೇಕು. ಜಾಗ ಯಾಕೆ ಬಿಡ್ತಾ ಇದ್ದೀವಿ ಅಂದರೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ನಾವು ಹೂಗಳನ್ನು ಅಂಟಿಸ್ಕೊಳ್ಬೋದು, ಅದಕ್ಕಾಗಿ. ಇಲ್ಲಿ ನಾನು ಸೇವಂತಿಗೆ ಮತ್ತು ರೋಸ್ ಹೂಗಳನ್ನು ತಗೊಂಡಿದ್ದೀನಿ. ನಂತರ ಇವಾಗ ಕತ್ರಿ ಸಹಾಯದಿಂದ ಹೂಗಳ ತೊಟ್ಟುಗಳನ್ನು ಕಟ್ ಮಾಡಿಕೊಳ್ಳೋಣ. ಹೀಗೆ ಕಟ್ ಮಾಡಿಕೊಂಡಿರುವ ಹೂಗಳ ಹಿಂದೆ ಗ್ಲೂ ಗನ್ ಸಹಾಯದಿಂದ ಗ್ಲೂವನ್ನು ಅಂಟಿಸಿ ಅದನ್ನು ಕಾರ್ಡ್ಬೋರ್ಡಿಗೆ ಅಂಟಿಸ್ಕೋಬೋದು. ನಿಮ್ಮ ಹತ್ರ ಗ್ಲೂ ಗನ್ ಇಲ್ಲ ಅಂದರೆ ಹೂಗಳನ್ನು ನಾವು ಕಾರ್ಡ್ಬೋರ್ಡಿಗೆ ಸೂಜಿ ದಾರದ ಸಹಾಯದಿಂದ ಹೊಲ್ಕೊಳ್ಳಬಹುದು. ಗ್ಲೂ ಗನ್ ಇದ್ದರೆ ಕೆಲಸ ತುಂಬ ಬೇಗನೆ ಆಗೋಗತ್ತೆ. ಈಗ ನಾನು ಸೇವಂತಿಗೆ ಹೂಗಳ ಮಧ್ಯದಲ್ಲಿ ರೋಸ್ ಹೂಗಳನ್ನು ಅಂಟಿಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ.
ನಮ್ಮ ತೋರಣ ಇವಾಗ ಸಿದ್ಧವಾಯಿತು. ಕಾರ್ಡ್ಬೋರ್ಡ್ನ ಎರಡೂ ತುದಿಗೆ ಪಂಚಿಂಗ್ ಮೆಷಿನಿಂದ ಹೋಲ್ ಮಾಡಿಕೊಂಡು ದಾರವನ್ನು ಕಟ್ಕೊಂಡ್ರೆ ನಾವು ಸುಲಭವಾಗಿ ಬಾಗಿಲಿಗೆ ಈ ರೀತಿಯಾಗಿ ತೋರಣವನ್ನು ರೆಡಿ ಮಾಡ್ಕೋಬೋದು. Thank you all. Video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.